ಸರ್, ಒಂದು ಎರಡು ಮೂರು ಥರ ಗೆಟಪ್ಸ್ ಇದೆ. ಆಮೇಲೆ ಒಂದೊಂದು ಅದು ಅದು ಈಗಲೇ ಹೇಳಿದ್ರೆ ಅದು ಮಜಾ ಇಲ್ಲ. ಯಾಕಂದ್ರೆ ಅದೊಂದು ಕೆಲವೊಂದು ವಿಜುವಲ್ಸ್ ಇದಾವೆ, ಆ ಒಂದು ಧರ್ಮದ ಬಗ್ಗೆ ಅದು ಇದು ಆ ಒಂದು ಇದ್ರಲ್ಲೂ ಹೋಗುತ್ತೆ. ಬಟ್ ಯಾರಿಗೆ ಘಾಸಿ ಮಾಡುವಂಥದ್ದು ಥರದ್ದಲ್ಲ. ಜನರಲ್ ಆಗಿ ಒಬ್ಬ ಮನುಷ್ಯನಲ್ಲಿ ಯಾವ ರೀತಿ ಅವನ ಅನಿಸಿಕೆ ಯಾವ ರೀತಿ ಇರುತ್ತೆ, ಅದನ್ನ ಹೇಗೆ ವ್ಯಕ್ತಪಡಿಸ್ತಾನೆ, ಆ ಕರ್ಮಗಳು ತಪ್ಪುಗಳು ಯಾವ ರೀತಿ, ಎಲ್ಲರೂ ತಪ್ಪು ಮಾಡ್ತಾರೆ, ಎಲ್ಲರೂ ಕರ್ಮ ಮಾಡ್ತಾರೆ, ಕರ್ಮ ರಿಟರ್ನ್ಸ್ ಅನ್ನೋದು ರೆಗ್ಯುಲರ್ ಆಗಿ ಇರ್ತಾ ಇರ್ತೀವಿ. ಆ ಒಂದು ರೀತಿಯಲ್ಲೂ ಹೋಗ್ತಾ ಇರುತ್ತೆ ವಿತ್ ಕಮರ್ಷಿಯಲ್. ನಾವೇನಿಲ್ಲಿ ಮೆಸೇಜ್ ಕೊಡಕ್ ಹೋಗ್ತಾ ಇಲ್ಲ, ಮೆಸೇಜ್ ಸಿನಿಮಾ ಅಂತೂ ಅಲ್ಲ ಇದು, ಒಂದು ಕಮರ್ಷಿಯಲ್ ಸಿನಿಮಾನೇ. ಯಾವ ರೀತಿ ಆ ಅಕಾಲ ಅನ್ನೋದೇನು, ಅಕಾಲ ಸುತ್ತ ಯಾವ ಕ್ಯಾರೆಕ್ಟರ್ಸ್ ನಡೀತಾ ಇರುತ್ತೆ, ಆಮೇಲೆ ಹೇಗೆ ಆ ಪಾತ್ರಧಾರಿಗಳು ಬರ್ತಾರೆ, ಯಾವ ರೀತಿ ರಿಲೇಟ್ ಆಗಿರುತ್ತೆ, ಅದು ಸಖತ್ ಕ್ಯೂರಿಯಾಸಿಟಿ ಆಗಿದೆ. ನಾನು ಯೂಶಲಿ ಒಪ್ಕೊಂತಿರ್ಲಿಲ್ಲ, ಅಂದ್ರೆ ಇವರು ಹೇಳಿ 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 ಹಿಂಗೆ ಹಿಂಗೆ ಒಂಥರ ಇಂಟ್ರೆಸ್ಟ್ ಬಂತಾ ಹೋಯ್ತು. ಯಾಕಂದ್ರೆ ನಮಗೂ ಭಯ ಇರುತ್ತಲ್ಲ ಸರ್, ಯಾಕಂದ್ರೆ ಸುಮ್ ಸುಮಾರು ಸಿನಿಮಾಗಳು ಕೆಲವು ನೋಡ್ತೀವಿ, ಲೀಡು ಲೀಡು ಅಂತ ಹಾಕ್ಬಿಟ್ಟು ಇದು ಮಾಡ್ತಾರೆ. ಬಟ್ ನಾವು ಲೀಡ್ ತರಲ್ಲ, ಒಂದು ಪಾತ್ರ ಅಷ್ಟೇನೆ. ಆ ಕತೆಗೆ ಒಂದು ಪಾತ್ರ ಮುಖ್ಯವಾಗಿ ಪಾತ್ರ ಇರುತ್ತೆ. ಹಾಗಾಗಿ ನಾನು ಇವರ ಒಂದು ಕತೆನ ರೆಸ್ಪೆಕ್ಟ್ ಮಾಡಿದೆ, ಇವ್ರನ್ನೂ ರೆಸ್ಪೆಕ್ಟ್ ಮಾಡಿದೆ. ಅದೇ ರೀತಿ ನಮ್ಮ ನಿರ್ಮಾಪಕರು ಜಾಯಿನ್ ಆದರು. ಬಟ್ ಇದಕ್ಕೆ ಬಹಳಷ್ಟು ಕುತ್ತುಗಳನ್ನು ಬಂತು. ಆ ಕೆಲವು ನಿರ್ಮಾಪಕರ ಹತ್ರ ಮುಂಚೆ ಈ ಕತೆ ಇಟ್ಕೊಂಡು ನಿರ್ಮಾಪಕರ ಹತ್ರ ಹೋದಾಗ, ಇವ್ರ ಏನ್ರಿ ಇವ್ರ ಮಾರ್ಕೆಟ್ ಆಗತ್ತೇನ್ರಿ ಹಂಗೆ ಹಿಂಗೆ ಅಂತ. ಆಮೇಲೆ ಇವರು ಕೇಳೋರು ಸರಿಗೆ, ಸರ್ ನೀವು ಬೇರೆ ಹೀರೋಗಳು ಹೇಳ್ತೀರಲ್ಲ ಅವ್ರಿಗೆ ಮಾರ್ಕೆಟ್ ಇದೆಯಾ ಸರ್? ಯಾಕಂದ್ರೆ ಒಬ್ಬನ್ನ ಯಾವತ್ತೂ ಡಿಸ್ಕರೇಜ್ ಮಾಡಬಾರ್ದು, ಡಿಸ್ಗ್ರೇಡ್ ಮಾಡಬಾರ್ದು. ಎಲ್ಲಾರ್ದು ಅವ್ರವ್ರದ್ದೇ ತನ ಇರುತ್ತೆ. ಈಗ ನಂತರ ಬೇರೆಯವ್ರು ಮಾಡೋಕ್ಕಾಗಲ್ಲ, ಬೇರೆಯವ್ರ ಥರ ನಾನು ಮಾಡೋಕ್ಕಾಗಲ್ಲ, ಆ ರೀತಿ. ಹಾಗಾಗಿ ಅವ್ರವ್ರನ್ನ ಅವ್ರವ್ರು ಮಾಡೋ ಥರ ಬಿಟ್ಬಿಡ್ಬೇಕು. ಜಡ್ಜ್ ಮಾಡಕ್ ನಾವು ಯಾರು, ಅವ್ರು ಯಾರು ಅಂತ, ಅವ್ನು ಹಾಕಿದ್ರೆ ಆಗುತ್ತಾ ಇವ್ನು ಹಾಕಿದ್ರೆ ಆಗುತ್ತಾ ಅಂತ. ಕತೆಗೆ ಯಾರು ಬೇಕು ಅದನ್ನ ಆಯ್ಕೆ ಮಾಡ್ತಾರೆ ಒಬ್ಬ ನಿರ್ದೇಶಕ. ಅದನ್ನ ಒಪ್ಕೊಂಡು ಒಬ್ಬ ನಿರ್ಮಾಪಕ.
ನಾನು ಪ್ರೊಫೆಷನಲಿ ಮಾಡ್ಲಿಂಗ್ ಮಾಡ್ತೀನಿ ಸೊ ನಾನು ಚಿಕ್ಕ ವಯಸ್ಸಿಂದ ಡಾನ್ಸ್ ಮಾಡ್ಕೊಂಡು ಬಂದಿರೋದು. ಆ, ಸದ್ಯಕ್ಕೆ ಇದು ನನ್ನ ಫಸ್ಟ್ ಮೂವಿ ನಾನು ಮಾಡ್ತಿರೋದು ಆಸ್ ಅ ಹೀರೋಯಿನ್. ಇದಕ್ಕೆ ಮುಂಚೆ ಶಾರ್ಟ್ ಮೂವಿ ಮಾಡಿದ್ದೀನಿ. ನಾನು ಈ ಮೂವಿನ ಒಪ್ಕೊಳ್ಳೋದಕ್ಕೆ ಕಾರಣ ಏನಂದ್ರೆ, ಯೂಶಲಿ ಎಲ್ಲರೂ ಲವ್ ಸ್ಟೋರಿ ಕ್ಯಾಶುವಲ್ ಆಗಿ ಲವ್ ಮಾಡ್ತಾರೆ, ಲವ್ ಸ್ಟೋರಿ ಮಾಡ್ತಾರೆ, ಹೀರೋಯಿನ್ ಹೋಗೋದು, ಬ್ರೇಕಪ್ ಆಗೋದು ಅದೆಲ್ಲ. ಬಟ್ ಇದು ಕಂಪ್ಲೀಟ್ ಆಗಿ ಹೀರೋ ಮೇಲೇನೂ ಇಲ್ಲ ಅಥವಾ ಹೀರೋಯಿನ್ ಅಂತಾನೂ ಇಲ್ಲ, ಎಲ್ಲಾರ ಮೇಲೇನೂ ಒಂದೊಂದು ಕ್ಯಾರೆಕ್ಟರ್ ಡಿಪೆಂಡ್ ಆಗಿದೆ. ಸೊ ಹೀರೋ ಬಂದ್ರೂ ಒಂದು ಸಸ್ಪೆನ್ಸ್ ಇರುತ್ತೆ, ಹೀರೋಯಿನ್ ಬಂದ್ರೂ ಒಂದು ಥ್ರಿಲ್ಲರ್ ಇರುತ್ತೆ. ಸೊ ಎಲ್ಲ ಸೀನಿಯರ್ ಆರ್ಟಿಸ್ಟ್ಗೂ ಒಬ್ಬೊಬ್ಬರು ಇವನ್ ಫೈವ್ ಸೆಕೆಂಡ್ಸ್ ಬಂದು ಹೋದ್ರೂ ಅವ್ರಿಗೆ ತುಂಬಾ ಮುಖ್ಯವಾದ ಪಾತ್ರ ಇದೆ ಸರ್ ಈ ಮೂವಿಯಲ್ಲಿ. ಆ್ಯಂಡ್ ನನಗೆ ಏನಂದ್ರೆ, ಆ, ಅದೇ ಆ ಸರ್ ಹೇಳ್ದಂಗೆ ನಾವು ಭವನ್ ಅವ್ರ ಜೊತೆ ಕನೆಕ್ಟ್ ಆಗಿದ್ದು ಬೇರೆ ಒಂದು ಪ್ರಾಜೆಕ್ಟ್ಗೆ. ಸೊ ಈಗ ಈ ಪ್ರಾಜೆಕ್ಟ್ ಸ್ಟೋರಿ ಎಲ್ಲ ಹೇಳಿದಾಗ ನಾನು ಅನ್ಕೊಂಡೆ, ಓಕೆ, ನಾನು ಮಾಡಬಹುದು ಅಂತ. ಆ್ಯಂಡ್ ನಾನು ಫ್ರೆಶ್ ಆಗಿ ಒಂದು ಫಸ್ಟ್ ಮೂವಿ ಮಾಡ್ತಿದ್ದೀನಿ ಸರ್. ನನ್ನ ಮೇಲೆ ಭವನ್ ಅವರಾಗ್ಲಿ ಅಥವಾ ಅಣ್ಣಯ್ಯ ಸರ್ ತುಂಬಾ ನಂಬಿಕೆ ಇಟ್ಟಿದ್ದಾರೆ. ಆ್ಯಂಡ್ ನಾನು ಇದನ್ನ ಪ್ರೂವ್ ಮಾಡಬೇಕು ಎಲ್ಲ ಜನಕ್ಕೆ. ಏನೋ ನಾನು ಇನ್ನೂ ಫ್ರೆಶರು, ನನ್ನನ್ನು ಯಾವ ಥರ ಸ್ವೀಕರಿಸ್ತಾರೆ ನನಗಿನ್ನೂ ಗೊತ್ತಿಲ್ಲ. ಆ್ಯಂಡ್ ಅವ್ರು ನನ್ನ ಮೇಲೆ ನಂಬಿಕೆ ಇಟ್ಟು, ಇಲ್ಲ ನಿಮ್ಮ ಕೈಲಿ ಮಾಡೋಕ್ಕಾಗುತ್ತೆ, ನೀವೇ ಮಾಡಿ ಅಂತ ತುಂಬಾ ನಂಬಿಕೆ ಇಟ್ಟಿದ್ದಾರೆ. ಆ್ಯಂಡ್ ಅದಕ್ಕೆ ನಾನು ತುಂಬಾ thank you ಹೇಳ್ತೀನಿ ಅವ್ರಿಗೆ. ಆ್ಯಂಡ್ ಅದೇ ಸರ್, ನೀವು ನೋಡಬೇಕು, ನೀವು ಕಾಯ್ದು ನೀವು ನೋಡಬೇಕು ಯಾವ ಥರ ಬರುತ್ತೆ ಇದು ಪ್ರಾಜೆಕ್ಟ್.
Thank you. ನಿಮ್ಮ ಪರಿಚಯ ಮಾಡ್ಕೊಳ್ಳಿ. ಇದು ನಿಮ್ಮ ಎಷ್ಟನೇ ಮೂವಿ?
ಎಲ್ರಿಗೂ ನಮಸ್ಕಾರ. ಮೊದಲಾಗಿ ಎಲ್ರಿಗೂ ಸಾರಿ ಕೇಳ್ತೀನಿ, ಸ್ವಲ್ಪ ನಮ್ಮ ಕಡೆಯಿಂದ ಟೆಕ್ನಿಕಲ್ ಇಶ್ಯೂ ಅದು ಇದಾಯ್ತು, ಸ್ವಲ್ಪ ಲೇಟ್ ಆಯಿತು, ಸಾರಿ. ಆಮೇಲೆ ನನ್ನ ಹೆಸರು ಲಕ್ಕಿ ರಾಮ್ ಅಂತ. ಆ, ಈ ಹಿಂದೆ ನಿಮ್ಮೂರು ಅನ್ನೋ ಸಿನಿಮಾದಲ್ಲಿ ನಾಯಕ ನಟನಾಗಿ ಮಾಡಿದ್ದೆ ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ. ಅದಾದಮೇಲೆ ಬಾಯ್ ಅಂತ ಮಾಡಿದೆ. ಅದಾದಮೇಲೆ ಕಟೋರ, ಜನತಾ ಬಜಾರ್, ಹ್ಯಾಶ್ ನೈನ್ಟೀನ್, ಅಕ್ಷರ ಅಂತ ಸಿನಿಮಾಗಳು ಇವಾಗ ಆಲ್ಮೋಸ್ಟ್ ಪೋಸ್ಟ್ ಪ್ರೊಡಕ್ಷನ್ ಕಂಪ್ಲೀಟ್ ಆಗಿದೆ. ಸೊ ಇದು ನನ್ನ ಲೆಕ್ಕಾಚಾರ ತಗೊಂಡ್ರೆ ಇದು ಏಳನೇ ಸಿನಿಮಾ. ಸೊ ಮೊದಲಾಗಿ thanks ಹೇಳ್ಬೇಕಂತಂದ್ರೆ ಭುವನ್ ಸರ್ಗೆ. ಅವ್ರ ಕತೆ ಹೇಳೋ ರೀತಿನೇ ಒಂಥರ ನಂಗೆ ಎರಡು ಸತಿ ಹೇಳಿದ್ರು. ಮುಂಚೆ ಒಂದು ಸತಿ ಆ ಕಟ್ಟಿಗೆ ಅಂತಾರಲ್ಲ, ಚಿಕ್ಕ ಚಿಕ್ಕ ಪೀಸ್ ಇಟ್ಕೊಂಡು ಆ ಒಂದು ಹೋಟ್ಲಲ್ಲಿ ಕೂತ್ಕೊಂಡು ಹೇಳಿದ್ರು. ಅದು ಸ್ವಲ್ಪ ಕನ್ಫ್ಯೂಷನ್ ಆಯಿತು. ಮತ್ತೊಂದು ಸತಿ ಬೆಂಗಳೂರಿಗೆ ಬಂದು ಆ, ಮತ್ತೆ ಚೆಸ್ ಬೋರ್ಡ್, ಸರ್ ಹೇಳ್ದಂಗೆ ಚೆಸ್ ಬೋರ್ಡ್ ತೊಗೊಂಡು ನೀಟಾಗಿ ಕ್ಯಾರೆಕ್ಟರ್ ವೈಸ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋದ್ರು. ಸೊ ತುಂಬ ಇಂಟ್ರೆಸ್ಟಿಂಗ್ ಅನಿಸ್ತು. ಸರ್ ಹೇಳ್ದಂಗೆ ಪ್ರತಿಯೊಂದು ಪಾತ್ರಕ್ಕೂ ಒಂದು ಬೆಲೆ ಇದೆ. ಆ ಕ್ಯಾರೆಕ್ಟರ್ ಹೋಗಿ ಅಲ್ಲಿ ಏನು ಮಾಡುತ್ತೆ ಅನ್ನೋದೇ ಕತೆ ಆಗುತ್ತೆ. ಕೊನೆಗೆ ಇದೆಲ್ಲ ಯಾರು ಮಾಡ್ತಿದ್ದಾರೆ ಅನ್ನೋದು ರಿವೀಲ್ ಆಗುತ್ತೆ. ಅದೊಂದು ದೊಡ್ಡ ಒಂದು ಸಸ್ಪೆನ್ಸು ಆಗ್ಬೋದು, ಆಮೇಲೆ ಡ್ರಾಮೆಟಿಕ್ಕು ಆಗ್ಬೋದು, ಆಮೇಲೆ ಒಂದು ಮಾಸ್ ಆ್ಯಕ್ಷನ್ ಕೂಡ ಆಗ್ಬೋದು. ಆ ರೀತಿ ಒಂದು ಒಂದು ಕಂಟೆಂಟ್ನ ಕಟ್ಟಿದ್ದಾರೆ. ಬಟ್ ಅದು ಅರ್ಥ ಆಗೋಕ್ಕೆ ಭಾಳ ಪೇಷನ್ಸ್ ಆಗಿ I think ಎಲ್ಲರೂ ಎರಡೆರಡು ಸತಿ ಸಿನಿಮಾ ನೋಡಬೇಕು ಅನ್ಸುತ್ತೆ I think mostly ಅವರು ಸ್ಕ್ರೀನ್ ಪ್ಲೇ ಮಾಡಿರೋ ಪ್ರಕಾರ. ಆ, ಇದು ನನಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಭುವನ್ ಸರ್ಗೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಎರಡು ಆ, ಎರಡು ವರ್ಷ ಮೂರು ವರ್ಷ ಆಯಿತು ಬರೀ ಫೋನಲ್ಲೇ ಇದ್ವಿ. ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ, ನಾನು ಸಿಕ್ಕಾಪಟ್ಟೆ ಫೋನ್ ಮಾಡಿದೆ ಫೋನ್ ಮಾಡಿದೆ ಅವ್ರಿಗೆ. ಸೊ ಒಂದಿನ ಕಾಲ ಕೂಡಿ ಬಂತು, ಆ, ಅದೇ ಅಕಾಲ ಅಂತ ಶುರು ಆಗ್ತಾ ಇದೆ. ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ.
ಹೇಳಿ ಸರ್, ಅಕಾಲ ಅಕಾಲ ಅಂದ್ರೆ ಏನು? ಇಲ್ಲಿ ಯಾಕೆ ಮುಹೂರ್ತ ಮಾಡಬೇಕಾಗಿತ್ತು?
ಸರ್, ಇದು ಅಕಾಲ ಅಂತಂದರೆ ಒಂದು ಕೆಟ್ಟ ಗಳಿಗೆ, ಒಂದು ಕೆಟ್ಟ ಟೈಮ್ ಅಂತಾರಲ್ಲ, ಅದನ್ನು ಅಕಾಲ. ಆ ಥರ ಹೆಸರನ್ನೇ ಒಬ್ಬ ವ್ಯಕ್ತಿ ಇಟ್ಕೊಂಡು ಒಂದೇನೋ ಒಂದು ಮಾಡ್ತಾ ಇದ್ದಾನೆ. ಒಂದು ಎರಡು ಸಾವಿರದ ಹದಿನಾರು, ಒಂದು ಎರಡು ಸಾವಿರದ ಹತ್ತೊಂಬತ್ತರೊಳಗೆ ಅಂತ ಒಂದು ಒಂದು ಅದು ಲೈನ್ ಅಪ್ ಮಾಡ್ತಾ ಇದ್ದಾರೆ. ಆ ವ್ಯಕ್ತಿ ಹೆಸರೇ ಅಕಾಲ ಅಂತ. ಆ ಹೆಸರಿಗೂ ಒಂದು ಮಾಡ್ತಾ ಇದ್ದೀನಿ. ಒಂದು ಅರ್ಧ ಫಿಲಮ್ ಅಷ್ಟೇ. ಅದೇ ನನ್ನ ಫಸ್ಟ್ ಫಿಲಮ್ ರಾವಡಿ ಅಂತ. ಇನ್ನೊಂದು ಸೀರಿಯಲ್ ಮಾಡ್ತಾ ಇದ್ದೀನಿ. ಅದು ಶೂಟಿಂಗ್ ಅದು ಪ್ರೊಸೆಸ್ ಇದೆ, ಮಾಡ್ತಾ ಇದ್ದೀನಿ. ಇನ್ನೂ ಇದೆ. ಆ ಪ್ರೊಸೆಸ್ ಏನ್ಸಿಂದ
ಸರ್ ಹೇಳಿ, ಅಕಾಲ ಬಗ್ಗೆ ಇದು ಎಲ್ಲೆಲ್ಲಿ ಶೂಟ್ ಮಾಡಬೇಕು ಅಂತ ಇದ್ದೀರಾ? ಯಾರ್ಯಾರು ಆರ್ಟಿಸ್ಟ್ಗಳು ಇರ್ತಾರೆ? ನಿಮ್ಮ ಪ್ಲಾನಿಂಗ್ ಎಲ್ಲ ಏನು?
ನಾಗೇಂದ್ರ ಸರ್ ಅದನ್ನು ಲೀಡ್ ಸರ್. ಅಕಾಲ ಅಂದರೆ ಅವರೇ ಮೇನ್ ಒಂದು ಲೀಡ್ ಕ್ಯಾರೆಕ್ಟರ್ ಅವರು.
ಸ್ವಲ್ಪ ಜೋರಾಗಿ ಸರ್.
ಅದಾದಮೇಲೆ ಲಕ್ಕಿ ರಾಮ್ ಅಂತ ಅವರೇ ಮೇಜರ್ ಕ್ಯಾರೆಕ್ಟರ್. ಆಮೇಲೆ ಪ್ರಿಯಾಂಕಾ ಅಂತ ಅವ್ರ ಫೀಮೇಲ್ ಲೀಡ್ ಲೀಡ್ ಅವಳೇ ಲೀಡ್ ಕ್ಯಾರೆಕ್ಟರ್ ಅವರೇ ಮಾಡ್ತಾರೆ. ಆಮೇಲೆ ಇವರು ಸನತ್ ಅಂತ ಮ್ಯೂಸಿಕ್ ಡೈರೆಕ್ಟರ್.
ಸ್ವಾಮಿ ಸ್ವಾಮಿ ಅಣ್ಣ ಅಂದ್ಬಿಟ್ಟು, ಸ್ವಾಮಿ ಅಂತ ಅವರೊಂದು ಮೇನ್ ಲೀಡ್ ಕ್ಯಾರೆಕ್ಟರ್ ಮಾಡ್ತಾರೆ, ನೆಗೆಟಿವ್ ಶೇಡ್ ಮಾಡಿ.
ಸ್ವಲ್ಪ ಜೋರಾಗಿ ಮಾತಾಡಿ ಸರ್. ಜೋರಾಗಿ ಮಾತಾಡಿ ಸರ್.
ಇನ್ನೂ ಸ್ವಲ್ಪ ದೊಡ್ಡ ದೊಡ್ಡ ಸ್ಟಾರ್ಗಳು ಲೈನ್ ನಾನು ಮಾತಾಡ್ತಾ ಇದ್ದೀನಿ.
ಇನ್ನೂ ಎಲ್ಲ ಬಾಲರಾಜ್ ವಾಡಿ ಅವರು, ಆಮೇಲೆ ವರ್ಧನ್ನು, ಇನ್ನೊಂದಷ್ಟು ಜನ ಎಲ್ಲ ಆ್ಯಡ್ ಆಗ್ತಾರೆ.
ಈ ಥರ ಅವ್ರ ಹತ್ರ ಸ್ವಲ್ಪ ಮಾತಾಡ್ತಾ
ಸರ್, ಎಲ್ಲೆಲ್ಲಿ ಶೂಟ್ ಮಾಡಬೇಕು ಅಂತ ಪ್ಲಾನಿಂಗು? ಎಷ್ಟು ದಿನ ಶೆಡ್ಯೂಲು? ಯಾವಾಗ ಸಿನಿಮಾ ಕಂಪ್ಲೀಟ್ ಮಾಡ್ತೀರಾ?
ಸರ್.
ಯಾವಾಗ ರಿಲೀಸ್ ಪ್ಲಾನಿಂಗ್?
ಒಂದು ಅರವತ್ತು ದಿನ ಅರವತ್ತು ದಿನ ಶೆಡ್ಯೂಲ್ ಥರ ಪ್ಲಾನ್ ಮಾಡ್ತೀವಿ. ನಾಲ್ಕು ಶೆಡ್ಯೂಲ್ ಥರ ಪ್ಲಾನ್ ಮಾಡ್ತೀವಿ. ಮೈಸೂರಿಂದ ಸ್ಟಾರ್ಟ್ ಆಗಿ ಗದಗಲ್ಲಿ ಎಂಡ್ ಆಗುತ್ತೆ, ಟ್ರಾವೆಲಿಂಗಲ್ಲಿ ನಡೆಯುತ್ತೆ
ಸಿನಿಮಾ ಬಗ್ಗೆ ಕೇಳಕ್ ಜನ ಕೇಳಕ್ ಬಂದ್ರೆ ಏನು ನಿಮ್ಮ ಏನು ಥಾಟ್ ಇಟ್ಕೊಂಡು ಸಿನಿಮಾ ಮಾಡಿದ್ದೀರಾ?
ಸರ್. ನಾನು ಕೆಲಸ ಮಾಡೋನು ಕೆಲಸ ಮಾಡಬೇಕು ಅಂತಲೇ ಬಂದೆ. ನನ್ನ ಕೆಲಸ ನಾನು ಮಾಡಾದ್ಮೇಲೆ ನನ್ನ ಥಾಟ್ ಆಫ್ ಬಿಸ್ನೆಸ್ ಅಂತ ನಾನು ಏನೂ ಹೋಗ್ಬೋದು. ಫಸ್ಟ್ ನನ್ನ ಕೆಲಸ ನಾನು ಪ್ರೂವ್ ಮಾಡ್ಕೊಂಡು ನಾನು ಪ್ರೂವ್ ಆಗಲೇಬೇಕು. ನನ್ನ ಸಸ್ಟೈನೇಷನ್ ನಾನು ನಾನು ಪ್ರೂವ್ ಮಾಡೋಕ್ಕೆ ಒಂದು ಕೆಲಸಗಾರ, ನಾನು ಕೆಲಸ ಮಾಡ್ತೀನಿ, ನಾನು ಇಲ್ಲೇನೋ ಸಸ್ಟೈನ್ ಆಗಬೇಕು ಇಂಡಸ್ಟ್ರಿ. ನಾನು ಮುಂದಕ್ಕೆ ನನಗೂ ಒಂದು ಪ್ರಾಜೆಕ್ಟ್ಸ್ ಅಂತ ಬೇಕು ಅಂದಾಗ ನಾನು I have to ಇಲ್ಲೇನು ಇರಬೇಕಲ್ಲ, ನಾನೇ ಉಳ್ಕೋಬೇಕಲ್ಲ. ಇಲ್ಲಿ ನನ್ನ ಕಂಟೆಂಟ್ ಮೇಲೆ ನಾನು ಕೆಲಸಗಾರ ಅಷ್ಟೇ ಸರ್. ನನ್ನ ಕಂಟೆಂಟ್ ಮೇಲೆ ನಂಬಿಕೆ ಇಡ್ತೀನಿ. ಕಂಟೆಂಟ್ ಮೇಲೆ ನಂಬಿಕೆ ಇಟ್ಟು ಇವರು ದುಡ್ಡು ಹಾಕ್ತಿದ್ದಾರೆ. ಅವರು ಕಂಟೆಂಟ್ ಒಂದ್ಸತಿ ರೀಲ್ ಕೊಟ್ಟಾಗಲೇ ಅವ್ರು ಒಪ್ಕೊಂಡು ನಾನು ಮಾಡ್ತೀನಿ, ಎಷ್ಟಾದ್ರೂ ಪರವಾಗಿಲ್ಲ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂತ ಒಪ್ಕೊಂಡು ನಾನು ಕಂಟೆಂಟ್ ಮೇಕರ್ ಸರ್. ನಾನು ನಾನು ಡೈರೆಕ್ಟರ್ ಅಂತ ನಾನು ಡೈರೆಕ್ಟ್ರೇ. ನನ್ನ ವಿಷನ್ ನಾನು ವಿಷನ್ ನಾನು ವಿಷನ್ ಮಾಡಿದಾಗ ಮಾತ್ರ ಡೈರೆಕ್ಟರ್ ಆಗ್ತೀನಿ. ನನ್ನ ವಿಷನ್ನ ನಂಬಿ ದುಡ್ಡು ಹಾಕ್ತಿದ್ದಾರೆ. ಆ ಥರ ವಿಷನ್ ಬೇರೆ.